ಓಕೆ, ಒಂದು ವೇಳೆ ನೀವು ಬಿಗ್ ಬಾಸ್ಗೆ ಹೋಗಲಿಲ್ಲ, ಬೇಡ ಬಿಡಪ್ಪ ಹೋಗಲ್ಲ ನಾನು ಅಂತ ಹೋಗಲಿಲ್ಲ ಅಂದರೆ ಏನೇನು ಮಿಸ್ ಆಗ್ತಿತ್ತು ಅಂತ ಹೇಳಿ ನಿಮಗೆ, ನಿಮ್ಮ ಪ್ರಕಾರ? ಬೇಡ ನಾನು ಹೋಗಲ್ಲ ಅಂತ ಇದ್ಬಿಟ್ಟಿದ್ರೆ ಎಲ್ಲವೂ ಮಿಸ್ಸೇ.
ಎಲ್ಲವೂ ಮಿಸ್ ಅನ್ನೋಕ್ಕಿಂತ ಸಾಗರ, ಜನಸಾಗರ,
ಹಾಂ. ಹ್ಞೂ
ಕಣ್ಣು ತುಂಬ್ಕೊಳ್ಳೋದು ಎರಡು ಕಣ್ಣು ಸಾಲದು, ನನ್ನ ಕಣ್ಣು ಈ ಜೀವನ ಪೂರ್ತಿ ಕಣ್ಣು ತುಂಬಿಕೊಂಡ್ರು ಸಾಲದು, ಅಷ್ಟು ಪ್ರೀತಿ.
ಹ್ಞೂ ಹ್ಞೂ
ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ಅಲ್ಲಿ ನನ್ನ ಕಾರಲ್ಲಿ ಹೋಗ್ಬಿಡ್ಲಿಲ್ಲ ಅವತ್ತು, ಹೊರಗಡೆ ಹೋದ್ರಾಗಲಿ ಎಷ್ಟು ಅಂದರೆ ಅಷ್ಟು ಪ್ರೀತಿ.
ಹ್ಞೂ ಹ್ಞೂ
ಮುತ್ತಿಡ್ತಾರೆ, ಬಂದು ತಬ್ಕೋತಾರೆ.
ಹ್ಞೂ
ಅವ್ರ ಮನೇಲಿ ನನ್ನ ಒಬ್ಬ ಅಂತ ಅಂದ್ಕೊಂಡಿದ್ದಾರೆ.
ಹ್ಞೂ
ಅದಕ್ಕೆ ಭಾಳ ಅವ್ರ ಬಗ್ಗೆ ಹೆಮ್ಮೆ ಇದೆ ಮೇಡಮ್ ನನಗೆ, ಅವ್ರ ಬಗ್ಗೆ ಹೆಮ್ಮೆ ಇದೆ.
<laughs> ಹಾಂ ಹಾಂ.
ನನಗೊಂದು ಜೀವನ ಕೊಟ್ಟಿದ್ದಾರೆ ಮೇಡಮ್, ಅಷ್ಟೇ.
ಓಕೆ, ಮುಂದೆ ಏನು ಡ್ರೀಮು, ಏನೇನು ಮಾಡಬೇಕು ಅಂತ ಹೇಳಿ? ನಿಮ್ಮಲ್ಲಿ ಆ್ಯಕ್ಚುಲಿ ಕಲಾವಿದನೂ ಇದ್ದಾನೆ, ಎಲ್ಲ ಒಂದು ವೇಳೆ ಇಂಡಸ್ಟ್ರಿಯಲ್ಲಿ ಆ್ಯಕ್ಟ್ ಮಾಡು, ಹೆಂಗೆ ಮಾಡಬೇಕು, ಏನಾದ್ರು ಒಂದು ಅವಕಾಶ ಸಿಕ್ಕರೆ ಆ್ಯಕ್ಟಿಂಗ್ ಮಾಡ್ತೀರಾ, ಮುಂದೆ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು, ಮುಂದೆ ಪ್ಲ್ಯಾನ್ಸ್ ಏನು ಅಂತ ಹೇಳಿ?
ಅದೇ ನನ್ನ ಸಂಸ್ಥೆಯಲ್ಲಿ ಹೇಳಬಾರ್ದು ಯಾವುದನ್ನು, ಮಾಡಿ ತೋರಿಸ್ಬೇಕು.
ಮಾಡಿ ತೋರಿಸ್ಬೇಕು, ಹೌದು. ಬಟ್ ಒಂದು ಕನಸು ಒಂದು.
ಕನಸು ಅಂದರೆ ಬಂದರೆ ಅವಕಾಶಗಳು ಬಿಡಲ್ಲ, ಖಂಡಿತ ಮಾಡ್ತೀನಿ.
ಹ್ಞೂ ಹ್ಞೂ
ಆದರೆ ನನ್ನ ಕೆಲಸ ಫಸ್ಟು ಪ್ರಿಯಾರಿಟಿ, ಜೊತೆಗೆ ಇದನ್ನೂ ಮುಂದುವರ್ಸಿ. ಯಾಕೆಂದರೆ ಅನ್ನ ಕೊಟ್ಟಿದ್ರು, ಬಿಗ್ ಬಾಸ್ ಅನ್ನೋದು ಒಂದು ಅದೇ ಇಂಡಸ್ಟ್ರಿಗೆ ಬರುತ್ತೆ, ಅನ್ನ ಕೊಟ್ಟಿರೋ ಇಂಡಸ್ಟ್ರಿ ನನಗೆ.
ಹ್ಞೂ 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 ಹ್ಞೂ.
ಸೊ ಬಂದರೆ ಅದನ್ನು ಮಾಡ್ತೀನಿ, ಇದನ್ನು ಬಿಡಲ್ಲ.
ಓಕೆ.
ನನಗೆ ನನ್ನ ಕೆಲಸ ಇಂಪಾರ್ಟೆಂಟು.
ಹ್ಞೂ
ಒಳ್ಳೆ ರೀತಿಲಿ ಜನಕ್ಕೆ ಇಷ್ಟ ಆಗುವಂಥದ್ದು, ನನಗೆ ಇಷ್ಟ ಆಗುವಂಥದ್ದು, ಡ್ಯಾನ್ಸ್ ಮಾಡೋ ಅವಕಾಶಗಳಾಗಿರ್ಬೋದು ವೇದಿಕೆಗಳಲ್ಲಿ, ಅದಂತೂ ಮನಸ್ಫೂರ್ತಿಯಾಗಿ ಮಾಡ್ತೀನಿ.
ಹ್ಞೂ. ಪರವಪ್ಪ ಬಪ್ಪರವಪ್ಪ ಅಂದರೆ ಫುಲ್ ಆಗಿ ಕೂದಲು.
ಅದು ಒಂದೇ ಅಲ್ಲ, ಯಾವುದೇ ಹಾಡುಗಳು
ಹಾಂ, ಬಟ್ ಅದೊಂದು ನಿಮ್ಮದು ಸಿಗ್ನೇಚರ್ ಸ್ಟೆಪ್, ಎಲ್ಲರೂ ಮಾಡ್ತಾರೆ ಇವಾಗ.
<laughs>
Pratap ಅಂದಾಗ ಸಿಗ್ನೇಚರ್ ಸ್ಟೆಪ್ ಅದು ಅಲ್ವಾ?
ಆ ಥರ ಇಲ್ಲ, ಎಲ್ಲ ರೀತಿಯಿಂದನೂ ಖುಷಿ ಇದೆ ಮ್ಯಾಮ್.
ಓಕೆ, ಎಲ್ಲ ರೀತಿಯಲ್ಲಿ ಖುಷಿ ಇದೆ.
ಹಾಂ, ಖುಷಿ ಇದೆ.
ಎಸ್, ಡ್ರೋನ್ ನಮ್ರತಾ ಕೂಡ ನೀವು ಕಣ್ಣೀರು ಹಾಕಿದಾಗ ನಿಮಗೆ ಬೆಂಬಲಿಸಿದ್ದಾರೆ. ನಿಮ್ಮನ್ನ ಸ್ಟಾರ್ಟಿಂಗಲ್ಲಿ ಒಂಥರ ಅವರು ನಿಮಗೆ ಪಿಲ್ಲರ್ ಥರನೇ ಇದ್ದರು.
ಹಾಂ. ಹ್ಞೂ
ಆ್ಯಂಡ್ ನಿಮ್ಮ ಬಗ್ಗೆ ಅವ್ರಿಗೆ ಇವತ್ತಿಗೂ ಕೂಡ ಒಳ್ಳೆ ಪ್ರೀತಿನೇ ಇದೆ.
ಹ್ಞೂ
ಅವ್ರ ಆಟನ ಅವ್ರು ಆಡಿದ್ದಾರೆ. ಇವನ್ ಸ್ನೇಹಿತ ಕೂಡ ಅದೇ ಹೇಳಿದ್ರು, ನಿಜಕ್ಕೂ ಬಿಗ್ ಬಾಸ್ ಮನೇಲಿ ಅವ್ರ ಆಟನ ಅವರೇ ಆಡ್ಕೊಂಡು ಬಂದಿರೋದು ಅಂತ ಇವನ್ ಸ್ನೇಹಿತ ಆಗಿದ್ರು.
ಹ್ಞೂ ಹ್ಞೂ
ಒಂದಷ್ಟು ಜನ ನಮಗೆ ಇಂಟರ್ವ್ಯೂಗಳು ಹೇಳ್ಕೊಂಡ್ರು.
ಹ್ಞೂ.
ಸೊ ಅವ್ರುಗಳ ಬಗ್ಗೆ ನೆನೆಯೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ?
ಸ್ನೇಹಿತಣ ಬುದ್ಧಿವಂತರು.
ಹ್ಞೂ
ಯಾವುದಾದ್ರೂ ಏನಾದರೂ ನಮಗೂ ಅವ್ರಿಗೂ ಸಾಕಷ್ಟು ಸಾಮ್ಯತೆ ಇದೆ.
ಹ್ಞೂ
ಕೆಲವೊಂದು ಪದಗಳು ಸಾಕಷ್ಟು ತಿಳ್ಕೊಂಡಿದ್ದಾರೆ.
ಹ್ಞೂ
ಅವರಾಗ ಅವರಿದ್ದು ಅವರಾಗ ಆಟ ಆಡ್ಕೊಂಬಂದಿದ್ದಾರೆ.
ಹ್ಞೂ.
ಏನೇ ಮಾಡಿರ್ಬೋದು, ಬಿಟ್ಬಿಡಿ ಆಟದ ಪಾಡ್ಗೆ ಆಟನ.
ಹೌದೌದು, ಆಟ ಟೈಮಲ್ಲಿ ಬರುತ್ತೆ.
ನಮ್ರತಾ ದಿದಿನೂ ಅಷ್ಟೇ, ಬಿಟ್ಬಿಡಿ ಸ್ನೇಹಿತನ ನಮ್ರತಾ ದಿದಿನ.
ಹ್ಞೂ ಹ್ಞೂ ಹ್ಞೂ
ಒಳ್ಳೇದಾಗಲಿ. ಅವ್ರು ಏನೇನು ಅಂದ್ಕೊಂಡು ಬಂದಿದ್ರೋ ಮನೆ ಒಳಗಡೆ, ಒಬ್ಬ ಆ್ಯಕ್ಟ್ರ್ ಆಗೋ ಏನೋ ಬೆಳಿಬೇಕು, ನಮ್ರತಾ ದಿನ ಒಬ್ಬ ಹೀರೋಯಿನ್ ಆಗಿ ಸಿನಿಮಾ ಹೀರೋ ಬೆಳಿಬೇಕು ಅಂದ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಮನೆ ಒಳಗೆ ಇದ್ದಿದ್ದ ರೀತಿ ನೋಡಿ ಯಾರು ಏನೋ ಇದು ಮಾಡ್ಕೋಬೇಡಿ.
ಹ್ಞೂ
ಆಟನ ಸುಧಾರಿಸ್ಕೊಂಡಿದ್ದಾರೆ ಕಳೆದ ಅದರಲ್ಲೂ ಅರ್ಧದಿಂದಂತೂ ನಮ್ರತಾ ದಿದಿ ಆಡಿದ್ ನೋಡಿಬಿಟ್ಟು ನನಗೆ ಇವರೇನ ನಮ್ರತಾ ದಿದಿ ಅನ್ನಿಸ್ಬಿಡ್ತು.
ಹ್ಞೂ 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 ಹ್ಞೂ
ಕ್ಯಾಪ್ಟನ್ ಆಗಿದ್ರು ಒಂದ್ಸಲ, ಮನೆ ಒಳಗಡೆ ಒಂದಷ್ಟು ಬದಲಾವಣೆಗಳು ತಂದರು ಕ್ಯಾಪ್ಟನ್ ಆಗಿ. ಅವರು ಕ್ಯಾಪ್ಟನ್ ಆಗಿದ್ದ ವಾರ ಎಲ್ಲ ಅಪ್ಪ ಅಮ್ಮ ಬಂದರು, ನನಗೊಂದಷ್ಟು ಸಾಂತ್ವನದ ಮಾತುಗಳು ಹೇಳಿದ್ರು.
ಹ್ಞೂ ಹ್ಞೂ.
ಖುಷಿ ಇದೆ. ಅವ್ರಿಗೆ ಆ ಹೆಣ್ಮಗ್ಳಿಗೆ ಒಳ್ಳೇದಾಗಬೇಕಷ್ಟೆ.
ಸೂಪರ್.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.